ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಾ ಇದ್ದೇನೆ. ನಾನು ಕೂಡ ತುಂಬ ಚೆನ್ನಾಗಿದ್ದೇನೆ. ಎಲ್ರಿಗೂ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ರಿಗೂ ದೇವರು ಒಳ್ಳೆಯ ಆರೋಗ್ಯ, ಒಳ್ಳೆಯ ಆಯಸ್ಸು ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತಾ ಇದ್ದೇನೆ. ಹಾಗೆ ಮಕ್ಕಳಿಗೂ ಕೂಡ ಒಳ್ಳೆಯ ವಿದ್ಯಾಭ್ಯಾಸ ಕೊಡಲಿ ಅಂತ ಆ ಶಿವನಲ್ಲಿ ಮನಸಾರೆ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೇನೆ. ಅದೇ ರೀತಿ ಈ ಈ ಸಲ ನಮ್ಮ ನಮ್ಮ ಮನೆಯಲ್ಲಿ ಶಿವರಾತ್ರಿ ಹಬ್ಬವನ್ನು ಚೆನ್ನಾಗಿ ಆಚರಣೆ ಮಾಡಿ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಆದರೆ ಅನ್ಫಾರ್ಚುನೇಟ್ಲಿ ಈ ಸಲ ನಮ್ಮ ಮನೆಯಲ್ಲಿ ಶಿವರಾತ್ರಿ ಹಬ್ಬ ಆಚರಣೆ ಮಾಡ್ತಾ ಇಲ್ಲ. ಏನಕ್ಕಂದರೆ ನಮ್ಮ ಮನೆಗೆ ಅಂದರೆ ನಮ್ಮ ಫ್ಯಾಮಿಲಿಯಲ್ಲಿ ಒಬ್ಬರು ತಾತ ತೀರಿ ಹೋದರು. ಅಂದರೆ ಹೋಗಿ ಒಂದು ನಾಲ್ಕೈದು ದಿವಸನೇ ಜಾಸ್ತಿನೇ ಆಗೋಯ್ತು. ಹಾಗಾಗಿ ನಮಗೆ ಸೂತಕ ಮೂರನೇ ತಾರೀಕಿಗೆ ಸೂತಕ ಕಳೆದು ಶುದ್ಧ ಆಗೋದು. ಹಾಗಾಗಿ ನಮ್ಮ ಮನೆಯಲ್ಲಿ ಈ ಸಲ ಏನು ಈ ಶಿವರಾತ್ರಿಗೆ ಆಚರಣೆ ಮಾಡ್ಕೊಳ್ತಾ ಇಲ್ಲ. ಅದಕ್ಕಿಂತ ನನಗೆ ದೇವಸ್ಥಾನಕ್ಕೆ ಮಕ್ಕಳನ್ನು, ಇವತ್ತು ರಾಘವನಿಗೆ ರಜೆ ಇತ್ತು ಶಿವರಾತ್ರಿಯ ಪ್ರಯುಕ್ತ, ಮಕ್ಕಳನ್ನು ಕರ್ಕೊಂಡು ಹಸ್ಬೆಂಡ್ ಜೊತೆ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಮೊನ್ನೆನೇ ಪ್ಲ್ಯಾನ್ ಮಾಡಿದ್ದೆ. ಅಂದರೆ ಈ ಸಲ ಶಿವರಾತ್ರಿಗೆ ಶಿವನ ದೇವಸ್ಥಾನಕ್ಕೆ ಹೋಗಬೇಕು ಅಂದರೆ ನಮ್ಮ ಮನೆಯದು ಹಸ್ಬೆಂಡ್ ಮನೆಯ ಗ್ರಾಮ ದೇವರು ಪಂಚಲಿಂಗೇಶ್ವರ ಅಂದರೆ ಶಿವದೇವರು, ಆ ದೇವಸ್ಥಾನಕ್ಕೆ ಮಕ್ಕಳನ್ನು ಕರ್ಕೊಂಡು ಹೋಗಬೇಕು ಅಂತ ತುಂಬ ಆಸೆ ಇತ್ತು. ಬಟ್ ಇವತ್ತು ಹೋಗೋಕ್ಕಾಗ್ತಿಲ್ಲ. ಅಂದರೆ ಸೂತಕ ಇದ್ದರೆ ಹೋಗಬಾರ್ದಲ್ವ, ಮನೆಯಲ್ಲಿ ಪೂಜೆ ಕೂಡ ಮಾಡಬಾರ್ದು. ಹಾಗೆ ಈ ಸಲ ಶಿವರಾತ್ರಿಗೆ ಏನು ಹಬ್ಬ ಆಚರಣೆ ಮಾಡ್ತಾ ಇಲ್ಲ. ನಿಮ್ಮ ಮನೇಲಿ ಯಾವ ಥರ ಹಬ್ಬ ಆಚರಣೆ ಮಾಡ್ತೀರಾ, ಗ್ರ್ಯಾಂಡ್ ಇತ್ತಾ, ಏನೇನು ಮಾಡ್ಕೊಂಡ್ರಿ ಅಂತ ಈ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದೊಂದು ಪುಟ್ಟ ವಿಡಿಯೋ ವಿಶ್ ಮಾಡೋದಕ್ಕೆ ಅಂತ ನಿಮಗೆ ಈ ವಿಡಿಯೋವನ್ನು ಮಾಡಿ ಪೋಸ್ಟ್ ಮಾಡ್ತಾ ಇದ್ದೇನೆ ಅಷ್ಟೇ. ನೆಕ್ಸ್ಟ್ ಇವತ್ತು ಆ್ಯಸ್ ಯೂಶ್ವಲ್ ನಂದು ಡೈಲಿ ರುಟೀನ್ ಸ್ಟಾರ್ಟ್ ಆಗುತ್ತೆ. ಮೋಸ್ಟ್ಲಿ ಇವತ್ತು ತೋಟಕ್ಕೆ ಬರಲ್ಲ, ಬೇರೆ ಬೇರೆ ಕೆಲಸ ಇದೆ. ಆದರೆ ಅದನ್ನು ಶೂಟ್ ಮಾಡಿ ನಾಳೆಗೆ ಅಪ್ಲೋಡ್ ಮಾಡ್ತೀನಿ. ಆ್ಯಸ್ ಯೂಶ್ವಲ್ ಇವತ್ತು ನಂದು ಯಾವತ್ತಿನ ಥರಾನೇ ದಿನಚರಿ ಸ್ಟಾರ್ಟ್ ಆಗುತ್ತೆ. ಬೆಳಿಗ್ಗೆ ಬೇಗನೆ ಎದ್ದಿದ್ದೀನಿ. ರಾಘವನಿಗೆ ರಜೆ ಇದೆ, ಸೊ ಅವರು ಎದ್ದೇಳಬೇಕಷ್ಟೇ. ಅಂದರೆ ರಜೆ ಇದ್ದರೆ ಸ್ವಲ್ಪ ಲೇಟ್ ಮಾಡ್ತಾರೆ. ಅಂದರೆ ಭಾರ್ಗವ ಲೇಟ್ ಆಗುತ್ತೆ ಅಂತ ಹೇಳಿದೆ ಅಲ್ಲ ಲಾಸ್ಟ್ ವೀಡಿಯೋದಲ್ಲಿ, ಮಲಗಬೇಕಿದ್ರೆ ಹಾಗೆ ನಿದ್ದೆ ಆಗಿರೋದಿಲ್ಲ ಅವ್ರಿಗೆ, ಹಾಗೆ ಅವ್ರು ನಿದ್ದೆ ಮಾಡ್ತಾ ಇದ್ದಾರೆ. ನಂದು ತಿಂಡಿ ಎಲ್ಲ ಆಯಿತು. ತೋಟಕ್ಕೆ ಸ್ಪ್ರಿಂಕ್ಲರ್ ಹಾಕೋಣ ಅಂತ ಬಂದಿದ್ದೀನಿ. ನೋಡಿ, ಸ್ಪ್ರಿಂಕ್ಲರ್ ಹಾಕಿದ್ದೀನಿ. ಸೊ ನೀರು ಬರ್ತಾ ಇದೆ. ನೆಕ್ಸ್ಟ್ ಇನ್ನು ಸ್ವಲ್ಪ ಹಾಫ್ ಆನ್ ಅವರಲ್ಲಿ ಇದನ್ನು ಆಫ್ ಮಾಡಬೇಕು. ಸೊ ಇದೇ ಥರ ಕೆಲಸ ಯಾವಾಗಲೂ ಹಾಗೆ ಇವತ್ತು ಕೆಲಸ ಕಂಟಿನ್ಯೂ ಆಗ್ತಾ ಇದೆ. ಸರಿ, ನಾನು ನೆಕ್ಸ್ಟ್ ಇದೊಂದು ಪುಟ್ಟ ವಿಡಿಯೋ, ಇದನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ನೆಕ್ಸ್ಟ್ ಹೊಸ ವಿಡಿಯೋದಲ್ಲಿ ಹೊಸ ಕಂಟೆಂಟ್ ಮೂಲಕ ನಾನು ನಿಮಗೆ ಸಿಗ್ತೀನಿ. ಅಲ್ಲಿಯವರೆಗೂ bye, take care, love you all.